ಕರ್ತನಲ್ಲಿ ಪ್ರಿಯರೇ, ಈ ವರ್ಷದಲ್ಲಿಯೂ ನಾವು ಯೇಸು ಸ್ವಾಮಿಯ ಶ್ರಮೆ ಮರಣಗಳ ಕುರಿತು ಧ್ಯಾನಿಸುವಂಥ ಅವಕಾಶವನ್ನು ಪಡೆದುಕೊಂಡಿದ್ದೇವೆ. ದೇವರ ಕೃಪೆಯ ಮೂಲಕವಾಗಿ ನಮಗೆ ಈ ಸಂದರ್ಭ ಸಿಕ್ಕಿದೆ. ಪ್ರತಿ ವರ್ಷದಂತೆ ಈ ವರ್ಷದಲ್ಲಿ ಕೂಡ ಯೇಸುವಿನ ಶ್ರಮೆ ಮರಣಗಳನ್ನು ಧ್ಯಾನಿಸುವಾಗ ಇದೊಂದು ಆಚಾರ ಪದ್ಧತಿ ಎಂಬುದಾಗಿ ಗ್ರಹಿಸಿಕೊಳ್ಳದೆ ಯಥಾರ್ಥವಾಗಿ ಧ್ಯಾನಿಸುತ್ತಾ ಆತ್ಮಿಕ ಲಾಭವನ್ನು ಪಡಕೊಳ್ಳುವಂತೆ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸುವ ಪ್ರಾರ್ಥನೆ ಮಾಡೋಣ. ನಮ್ಮ ತಂದೆಯಾದ ದೇವರೇ, ನಿನ್ನ ಒಬ್ಬನೇ ಮಗನಾದ ಯೇಸು ಸ್ವಾಮಿಯನ್ನು ನಮಗಾಗಿ ಲೋಕಕ್ಕೆ ಕಳುಹಿಸಿಕೊಟ್ಟು ಸ್ವಾಮಿ, ನೀನು ಇಡೀ ಲೋಕದ ಮಾನವರ ಪಾಪವನ್ನು ಹೊತ್ತುಕೊಂಡು ಶ್ರಮೆಯನ್ನು ತಾಳಿದೆ, ಅಪಮಾನ, ನಿಂದೆ, ಕೊರಡೆ ಪೆಟ್ಟು, ನಾನಾ ರೀತಿಯ ಹಿಂಸೆಯನ್ನು ಅನುಭವಿಸಿದೆ. ನಿರಪರಾಧಿಯಾದಂಥ ನೀನು ಅಪರಾಧ್ಯ ಸ್ಥಾನದಲ್ಲಿ ನಿಂತು ಇವೆಲ್ಲವೂ ಕೂಡ ಅನುಭವಿಸಿದಾತನು. ಈ ವರ್ಷದಲ್ಲಿ ಕೂಡ ನಮಗೆ ಕೊಟ್ಟಂತೆ ಈ ಅವಕಾಶಕ್ಕಾಗಿ ನಾವು ವಂದಿಸುತ್ತೇವೆ. ಈ ಶ್ರಮಾದಾನದ ಕುರಿತು ನಾವು ಧ್ಯಾನಿಸುವಾಗ ಯಥಾರ್ಥವಾಗಿ ಧ್ಯಾನ ಮಾಡಲಿಕ್ಕಾಗುವಂತೆ ನಿನ್ನ ಆತ್ಮನ ಸಹಾಯ ನಮಗೆ ಅನುಗ್ರಹಿಸು. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಿನ್ನ ವಾಕ್ಯವನ್ನು ಕೇಳುವಂತೆ, ನೋಡುವಂತೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥ ತಂದೆಯಾದ ದೇವರಿಗೆ ಸ್ತೋತ್ರ ಹೇಳುವ, ವಿಶೇಷವಾಗಿ ಬಿಗ್ ಜೆ ಇದರ ಮೂಲಕವಾಗಿ ನಾವೆಲ್ಲರೂ ಕೂಡ ದೇವರ ವಾಕ್ಯವನ್ನು ಕೇಳಲಿಕ್ಕಾಗುವಂಥ ಸಂದರ್ಭ ನಮಗೆ ಕೊಟ್ಟಿದ್ದಾನೆ. ಅದಕ್ಕಾಗಿ ದೇವರನ್ನು ವಂದಿಸುವ, ಇದರ ಡೈರೆಕ್ಟರನ್ನು, ಈ ಸಂಸ್ಥೆಯಲ್ಲಿ ಸೇವೆ ಮಾಡ್ತಿರುವಂಥ ಪ್ರತಿ ಒಬ್ಬೊಬ್ಬ ಸೇವಕ ಸೇವಕಿಯರನ್ನು ನಿನ್ನ ಮುಂದೆ ನೆನಪು ಮಾಡಿಕೊಂಡು ನಿನ್ನಾತ್ಮನ ತುಂಬಿಸು, ಬಲಪಡಿಸು, ಧೈರ್ಯಪಡಿಸು ಮತ್ತು ವಿಶೇಷವಾದಂಥ ಈ ಸೇವೆಯಲ್ಲಿ ತೊಡಗಿಕೊಳ್ಳುವಾಗ ಆ ಮೂಲಕವಾಗಿ ನೀನು ಮಹಿಮೆ ಹೊಂದು ಎಂಬುದಾಗಿ ಪ್ರಾರ್ಥಿಸುತ್ತಾ ನಮ್ಮೆಲ್ಲರನ್ನು ನಿನ್ನ ಕೈಗಳಿಗೆ ಒಪ್ಪಿಸುತ್ತೇವೆ. ಆಮೇನ್. ಕರ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೇ, ಈ ದಿನದ ಧ್ಯಾನದ ಮುಖ್ಯ ಪ್ರಸ್ತಾಪ ಯೂದನ ಅಂತ್ಯ. ಯೂದನ ಅಂತ್ಯ.
ಇದಕ್ಕೆ ಆಧಾರ ವಚನವಾಗಿ ಮತ್ತಾಯನ ಬರೆದ ಸುವಾರ್ತೆ 27ನೇ ಅಧ್ಯಾಯ 3ನೇ ವಚನದಿಂದ ವಚನಗಳ ತನಕ ಓದಿ ಕೇಳುವ. ಆಗ ಆತನನ್ನು ಹಿಡಿದುಕೊಟ್ಟ ಯೂದನು ಆತನಿಗೆ ಮರಣದಂಡನೆ ತೀರ್ಪಾಯಿತು ಎಂದು ನೋಡಿ ಪಶ್ಚಾತ್ತಾಪಪಟ್ಟು ಆ 30 ರೂಪಾಯಿಗಳನ್ನು ಮಹಾಯಾಜಕರಿಗೂ ಹಿರಿಯರಿಗೂ ತಿರುಗಿ ತಂದು, ತಪ್ಪಿಲ್ಲದವನನ್ನು ಮರಣಕ್ಕೆ ಒಪ್ಪಿಸಿಕೊಟ್ಟು ಪಾಪ ಮಾಡಿದೆನು ಅಂದನು. ಅದಕ್ಕವರು, ಅದು ನಮಗೇನು, ನೀನೇ ನೋಡಿಕೋ ಅಂದರು. ಆಗ ಅವನು ಆ ಹಣವನ್ನು ದೇವಾಲಯದೊಳಗೆ ಬಿಸಾಟಿಬಿಟ್ಟು ಹೊರಟು ಹೋಗಿ ಉರುಳು ಹಾಕಿಕೊಂಡು ಸತ್ತನು. ಮಹಾಯಾಜಕರು ಆ ಹಣವನ್ನು ತೆಗೆದುಕೊಂಡು ಅದು ಜೀವಹತ್ಯೆಗೆ ಕೊಟ್ಟ ಕ್ರಾಯವಾದ್ದರಿಂದ ಅದನ್ನು ಕಾಣಿಕೆ ಪೆಟ್ಟಿಗೆಯಲ್ಲಿ ಹಾಕಬಾರದು ಅಂದರು. ಬಳಿಕ ಆಲೋಚನೆ ಮಾಡಿ ಪರದೇಶಿಗಳನ್ನು ಹೂಣುವುದಕ್ಕೋಸ್ಕರ ಅದರಿಂದ ಕುಂಬಾರ ಹೊಲವನ್ನು ಭೂಮಿಯನ್ನು ಕೊಂಡುಕೊಂಡರು. ಈ ಕಾರಣದಿಂದ ಇಂದಿನವರೆಗೂ ಆ ಹೊಲಕ್ಕೆ ಜೀವಹತ್ಯದ ಹೊಲವೆಂಬ ಹೆಸರು ಅದೇ. ಹೀಗೆ ಪ್ರವಾದಿಯಾದ ಯೆರೆಮೀಯನು ಹೇಳಿದ ಮಾತು ನೆರವೇರಿತು. ಅದೇನೆಂದರೆ, ಅವರು ಆ 30 ರೂಪಾಯಿ ತೆಗೆದುಕೊಂಡು ಕರ್ತನು ನನಗೆ ಅಪ್ಪಣೆ ಮಾಡಿದಂತೆ ಅದನ್ನು ಕುಂಬಾರನ ಹೊಲಕ್ಕೆ ಕೊಟ್ಟರು. ಇದೇ ಅವರು ಕ್ರಯ ಕಟ್ಟಿದವನ ಬೆಲೆ, ಇದೇ ಇಸ್ರಾಯೇಲರ ಕೆಲವರು ಕ್ರಯ ಕಟ್ಟಿದವನ ಬೆಲೆ ಎಂಬುದಾಗಿ. ಪ್ರಿಯರೇ, ಈಗ ನಾವು ಓದಿ ಕೇಳಿದಂಥ ಈ ಪರಿಚಯದಲ್ಲಿ ಯೂದನ ಅಂತ್ಯ ಎಂಬ ಸತ್ಯಾಂಶವನ್ನು ತಿಳ್ಕೊಳ್ಳುತ್ತೇವೆ. ಇದೇ ರೀತಿಯ ಒಂದು ಪರಿಚ್ಛೇದವನ್ನು ನಾವು ಹಳೆ ಒಡಂಬಡಿಕೆಯಲ್ಲಿ 2ನೇ ಸಮುವೇಲನ ಗ್ರಂಥ 17ನೇ ಅಧ್ಯಾಯ 1ರಿಂದ 20 ವಚನ ಓದುವಾಗ ಅಲ್ಲಿ ನಮಗೆ ತಿಳಿದು ಬರುವಂಥ ಸತ್ಯಾಂಶ ಏನಂತ ಹೇಳಿದರೆ, ಅಹಿತೋಫೇಲ ಆತನ ಕುರಿತು ನಾವು ನೋಡ್ತೇವೆ. ಇವನು ಅರಸನಾದಂಥ ದಾವೀದನ ಸಂಸ್ಥಾನದಲ್ಲಿ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಅರಸನಿಗೆ ಸ್ನೇಹಿತನಾಗಿದ್ದ. ಮಾತ್ರವಲ್ಲ, ಆತನು ಯೋಗ್ಯವಾದಂಥ ಸಲಹೆಯನ್ನು ಕೂಡ ಆತನು ಕೊಡುತ್ತಿದ್ದ. ಈ ಸಂದರ್ಭದಲ್ಲಿ ಅರಸನಾದ ದಾವೀದನ ಮಗನಾದ ಅಬ್ಸಲೋಮನು ತನ್ನ ತಂದೆಗೆ ವಿರುದ್ಧವಾಗಿ ದಂಗೆ ಎದ್ದು ಆತನನ್ನು ಕೊಲ್ಲುವಂಥ ಪ್ರಯತ್ನದಲ್ಲಿರುವಾಗ ಅಹಿತೋಫೇಲನು ಕೂಡ ಈತನೊಂದಿಗೆ ಸೇರಿಕೊಂಡು ಆತನು ಸಂಚು ಮಾಡುತ್ತಾರೆ. ಈ ಒಳಸಂಚು ಮಾಡಿದಾಗ ಯಶಸ್ವಿ ಆಗದೆ ವಿಫಲವಾದಾಗ ಅಹೀತೋಫೆಲನು ಅವಮಾನ ಹೊಂದಿದ. ಇದರ ಪರಿಣಾಮವಾಗಿ ಆತನು ಅಂದೇ ಯಾರಿಗೂ ತಿಳಿಸದ ಮನೆಯೊಳಗೆ ಹೋಗಿ ಉರುಳು ಹಾಕಿಕೊಂಡು ಸತ್ತನು. ಇದೇ ರೀತಿಯ ಘಟನೆಯನ್ನು ನಾವು ಈಗಾಗಲೇ ಮತ್ತಾಯನ ಸುವಾರ್ತೆ 27ನೇ ಅಧ್ಯಾಯ 3ರಿಂದ 10ನೇ ವಚನದಲ್ಲಿ ಕೇಳಿದೆವು. ಯೇಸು ಸ್ವಾಮಿ ಆತನ ಶಿಷ್ಯರಲ್ಲಿ ಒಬ್ಬನಾದಂಥ ಯೂದನು ಆತನ ಆಪ್ತನಾಗಿ ಸಹಪಂಕ್ತಿಯಲ್ಲಿದ್ದು ಆತನ ಜೊತೆಯಲ್ಲಿ ಭೋಜನ ಮಾಡಿದ ಆತನು ಯೇಸುವನ್ನು ಹಿಡಿದುಕೊಟ್ಟನು. ಈ ಕಾರ್ಯವನ್ನು ನೆನೆಸಿ ಪಶ್ಚಾತ್ತಾಪಟ್ಟು ಆತನು ಉರುಳು ಹಾಕಿಕೊಂಡು ಸತ್ತನು ಎಂಬುದಾಗಿ ನಾವು ನೋಡ್ತೇವೆ. ಯೂದನನ್ನು ಯೇಸು ಸ್ವಾಮಿ ಇತರ ಶಿಷ್ಯರಂತೆ ಅಪೊಸ್ತಲರಂತೆ ಆತನು ಆರಿಸಿಕೊಂಡನು. ಯೂದನ ವಿಚಾರದಲ್ಲಿ ಧರ್ಮಶಾಸ್ತ್ರದಲ್ಲಿ ಹೇಳಿದಂಥ ಮಾತು ನೆರವೇರುವುದನ್ನು ಈ ಮೂಲಕವಾಗಿ ನಾವು ತಿಳ್ಕೊಳ್ಳುತ್ತೇವೆ. ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯ 14-15ನೇ ವಚನದಲ್ಲಿ, ನಾನು ಅವನನ್ನು ನಿಮಗೆ ಹಿಡಿದುಕೊಟ್ಟರೆ ನನಗೆ ಏನು ಕೊಡುತ್ತೀರಿ ಅಂದನು. ಅವರು ಅವನಿಗೆ 30 ರೂಪಾಯಿ ತೂಗಿಕೊಟ್ಟರು. ಅಂದಿನಿಂದ ಅವನು ಆತನನ್ನು ಹಿಡಿದು ಕೊಡುವುದಕ್ಕೆ ಅನುಕೂಲವಾದ ಸಮಯವನ್ನು ನೋಡುತ್ತಾ ಇದ್ದನು ಎಂಬುದಾಗಿ. ಅಂದರೆ ದ್ರವ್ಯಾಶೆ ಉಳ್ಳಂಥ ಒಬ್ಬ ವ್ಯಕ್ತಿ ಎಂಬುದಾಗಿ ಇಲ್ಲಿ ನಾವು ಕಂಡುಕೊಳ್ಳುತ್ತೇವೆ. ಪ್ರವಾದನೆಯಲ್ಲಿ ಹೇಳಲ್ಪಟ್ಟಿದೆ, ಅದರಂತೆ ಇಲ್ಲಿ ಈಗ ಯೂದನಲ್ಲಿ ಅದು ನೆರವೇರುವುದನ್ನು ಗಮನಿಸುತ್ತೇವೆ. ಮತ್ತಾಯನ ಸುವಾರ್ತೆ 26ನೇ ಅಧ್ಯಾಯ 14-15ನೇ ವಚನದಲ್ಲಿ ನಾವು ನೋಡುವಾಗ, ಯೋಹಾನ ಸುವಾರ್ತೆ 12ನೇ ಅಧ್ಯಾಯ 5 ಮತ್ತು 6ನೇ ವಚನದಲ್ಲಿ ನಾವು ನೋಡುವಾಗ, ಅಲ್ಲಿ ಆತನು ಕಳ್ಳನಾಗಿದ್ದನು ಎಂಬುದಾಗಿ ಕಂಡುಕೊಳ್ಳುತ್ತೇವೆ. ಅಂದರೆ ಮರಿಯಳು ಬೆಥಾನ್ಯದಲ್ಲಿ ಅಚ್ಚ ಜಟಾಮಾಂಸ ತೈಲವನ್ನು ಯೇಸುವಿನ ಪಾದಗಳಿಗೆ ಹಚ್ಚುವಂಥ ಸಂದರ್ಭದಲ್ಲಿ ಯೂದನು ಹೇಳುವಂಥ ಮಾತನ್ನು ನಾವು ನೋಡ್ತೇವೆ. ಯೂದನು ಯಾಕೆ ಈ ತೈಲವನ್ನು 300 ಹಣಕ್ಕೆ ಮಾರಿ ಬಡವರಿಗೆ ಕೊಡಲಿಲ್ಲ ಅಂದನು. ಅವನು ಬಡವರಿಗೋಸ್ಕರ ಚಿಂತಿಸಿ ಇದನ್ನು ಹೇಳಲಿಲ್ಲ. ಅವನು ಕಳ್ಳನಾಗಿದ್ದು ತನ್ನ ವಶದಲ್ಲಿದ್ದ ಅವರ ಹಣದ ಚೀಲದಲ್ಲಿ ಕೈ ಹಾಕಿದ್ದನ್ನು ತಕ್ಕೊಳ್ಳುವವನಾಗಿದ್ದರಿಂದಲೇ ಹೇಳಿದನು ಎಂಬುದಾಗಿ. ಅಂದರೆ ಆತನು ಕಳ್ಳನಾಗಿದ್ದನು ಎಂಬುದಾಗಿ ನಾವು ನೋಡುತ್ತೇವೆ. ಇನ್ನು ಮಾರ್ಕನ ಸುವಾರ್ತೆ 14ನೇ ಅಧ್ಯಾಯ 10ನೇ ವಚನವನ್ನು ನಾವು ನೋಡುವಾಗ ಅವನು ವಿಶ್ವಾಸಘಾತುಕ ಎಂಬುದಾಗಿ ಅಲ್ಲಿ ನಾವು ಕಂಡುಕೊಳ್ಳುತ್ತೇವೆ. ಆಮೇಲೆ 12 ಮಂದಿ ಶಿಷ್ಯರಲ್ಲಿ ಒಬ್ಬನಾದ ಇಸ್ಕರಿಯೋತನು ಯೇಸುವನ್ನು ಮಹಾಯಾಜಕರಿಗೆ ಹಿಡಿದುಕೊಡಬೇಕೆಂತ ಅವರ ಬಳಿಗೆ ಹೋದನು. ವಿಶ್ವಾಸಘಾತುಕ. ಪ್ರಿಯರೇ, ಯೂದನ ಜೀವನವು ಮಾನವ ಚರಿತ್ರೆಯಲ್ಲಿ ಅಂಧಕಾರದಲ್ಲಿ ಅಡಗಿಸಲ್ಪಟ್ಟ ಸಮಸ್ಯೆಯಾಗಿದೆ. ಆದರೂ ಯೇಸು ಸ್ವಾಮಿ ಅವರನ್ನು ಅನೇಕ ಬಾರಿ ಎಚ್ಚರಿಸಿದಾಗ್ಯೂ, ಅನೇಕ ಸಂದರ್ಭಗಳಲ್ಲಿ ಆತನ ಗಮನಕ್ಕೆ ತಂದರೂ ಕೂಡ ಆತನದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳಲಿಲ್ಲ. ಒಂದು ಸಂದರ್ಭದಲ್ಲಿ ಯೇಸು ಹೀಗೆ ಹೇಳ್ತಾನೆ, ನಾನು 12 ಮಂದಿ ಜನರನ್ನು ಸೇವೆಗಾಗಿ ಆರಿಸಿಕೊಂಡೆನಲ್ಲ, ನಿಮ್ಮಲ್ಲಿ ಒಬ್ಬನು ಸೈತಾನನು ಎಂಬುದಾಗಿ. ಆದರೆ ಆ ಶಿಷ್ಯರು ಇದರ ಅರ್ಥವನ್ನು ಗಮನಿಸಲೇ ಇಲ್ಲ. ಗುಪ್ತ ಪಾಪದ ಸ್ವಭಾವವುಳ್ಳ ಯೂದನು ತನ್ನನ್ನು ಹೊರಗೆಡಹದೆ ಮುಚ್ಚುತ್ತಾ ಇದ್ದನು. ತನ್ನ ವಿಷಯವಾಗಿ ಗುರುವು ತಿಳಿಸಿದ್ದಾನೆ ಎಂಬುದಾಗಿ ಗೊತ್ತಿದ್ದರೂ ಕೂಡ ಅದನ್ನಾತನು ಅಲಕ್ಷ್ಯ ಮಾಡಿದ. ಮಾತ್ರವಲ್ಲ, ಕಡೆಗೆ ಯೇಸುವಿಗೆ ಮರಣದಂಡನೆ ಶಿಕ್ಷೆ ಆಯಿತು ಎಂಬುದಾಗಿ ನೋಡಿದಾಗ ಅವನು ಪಶ್ಚಾತ್ತಾಪಟ್ಟು ಮಹಾಯಾಜಕರ ಬಳಿಗೆ ಹೋಗಿ ತಪ್ಪು ಮಾಡದವನನ್ನು ಮರಣಕ್ಕೆ ಒಪ್ಪಿಸಿ ಪಾಪ ಮಾಡಿದೆನು ಎಂದು ಹೇಳುತ್ತಾ ಅವರಿಂದ ಸಿಕ್ಕಿದಂಥ ಹಣವನ್ನು ಹಿಂದಕ್ಕೆ ಕೊಡುವುದಕ್ಕೆ ಆತನು ಹೇಳಿದಾಗ, ಅದು ನಮಗೆ ಗೊತ್ತಿಲ್ಲ, ನೀನೇ ನೋಡಿಕೋ ಎಂಬುದಾಗಿ ಅವರಿಂದ ಬಂದಂಥ ಉತ್ತರವನ್ನು ಕೇಳಿ ಈತನು ದಿಗಿಲುಗೊಳ್ತಾನೆ. ಮಾತ್ರವಲ್ಲ, ಆತನು ಆ ಮಾತನ್ನು ಕೇಳಿದ ಕೂಡಲೇ ಅವರು ಕೊಟ್ಟಂಥ ಹಣವನ್ನು ದೇವಾಲಯಕ್ಕೆ ಬಿಸಾಟು ಬಿಟ್ಟು ಹೊರಟು ಹೋಗಿ ಆತನು ಉರುಳು ಹಾಕಿಕೊಂಡು ಸತ್ತನು ಎಂಬುದಾಗಿ ನಾವು ಓದುತ್ತೇವೆ. ಮಹಾಯಾಜಕರು ಈ ಹಣವನ್ನು ತೆಗೆದುಕೊಂಡು ಇದನ್ನು ನಾವು ದೇವರ ಬೊಕ್ಕಸಕ್ಕೆ ಹಾಕುವುದು ಬೇಡ, ಇದು ಜೀವಹತ್ಯದ ಹಣ, ಆದ್ದರಿಂದ ನಾವು ಏನಾದರೂ ಒಂದು ಬೇರೆ ಉಪಾಯ ಮಾಡುವ ಎಂಬುದಾಗಿ ಆಲೋಚಿಸಿ ಪರದೇಶಸ್ಥರಿಗೆ ಹೂಣುವುದಕ್ಕಾಗಿ ಸಮಾಧಿ ಸ್ಥಳವನ್ನು ಪಡಕೊಳ್ಳುವುದಕ್ಕ ಈ ಹಣವನ್ನು ಉಪಯೋಗಿಸುವ ಎಂಬುದಾಗಿ ತಿಳಿದು ಅವರು ಆ ಕಾರ್ಯದಲ್ಲಿ ನಿರತರಾಗುತ್ತಾರೆ. ಪ್ರಿಯರೇ, ಈ ಒಂದು ಪರಿಚ್ಛೇದವನ್ನು ಆಲೋಚನೆ ಮಾಡುವಾಗ ಮುಖ್ಯವಾಗಿ ಎರಡು ಸತ್ಯಾಂಶವನ್ನು ಗಮನಿಸುತ್ತೇವೆ. ಮೊದಲನೇದಾಗಿ ಪಾಪದ ಭಯಂಕರತೆ. ಪಾಪದ ಭಯಂಕರತೆ ಒಂದು ಮುನ್ನಡೆಯುತ್ತಿರುವಂಥ ಗಡಿಯಾರವನ್ನು ಹಿಂದಕ್ಕೆ ಸರಿಸಲಿಕ್ಕೆ ಸಾಧ್ಯವಿಲ್ಲ.
ಹಾಗೆಯೇ ಮಿಂಚಿ ಹೋದ ಕಾರ್ಯವನ್ನು ಚಿಂತಿಸಲು, ಹಿಂತೆಗೆಯಲು ಸಾಧ್ಯವಿಲ್ಲ. ಇವುಗಳನ್ನೆಲ್ಲ ಆಲೋಚನೆ ಮಾಡಿದರೆ ಯೂದನ ಅಂತ್ಯದಲ್ಲಿ ಆದ ಅನುಭವವು ನನ್ನ ನಿಮ್ಮ ಜೀವನದ ಹೆಜ್ಜೆಗಳನ್ನು ಕಾಯ್ದುಕೊಳ್ಳುವುದಕ್ಕೆ ಕರೆ ಕೊಡುವಂಥದ್ದಾಗಿದೆ. ಇನ್ನು ಎರಡನೇದಾಗಿ ನಾವು ನೋಡುವಾಗ, ಈ ಲೋಕದಲ್ಲಿ ತನಗೆ ಇಚ್ಛೆ ಬಂದಂತೆ ಮುಂದುವರಿಯುತ್ತಾ ಇರುವಂಥ ಮನುಷ್ಯರಿಗೆ ತಾತ್ಕಾಲಿಕವಾದಂಥ ಲಾಭ ಅಥವಾ ಸಂತೋಷ ಅದು ಸಿಕ್ಕಿದರೂ ಕೂಡ ಅಂತ್ಯದಲ್ಲಿ ತಮ್ಮನ್ನು ತಾವೇ ನಿರಾಕರಿಸಿಕೊಂಡು ಹೋಗುವಂಥ ಸ್ಥಿತಿ ಬರುತ್ತದೆ ಎಂಬುದು ಸ್ಪಷ್ಟ. ಪಾಪದಿಂದ ಗಳಿಸುವಂಥ ಸಂತೋಷದ ಬದಲು ಅಸಹ್ಯ ದುಃಖ, ಸಂಕಟಗಳು ಅವನಲ್ಲಿ ಉದ್ಭವಿಸುತ್ತವೆ. ಅನೇಕರು ಮಾಡಬಾರದ ಕಾರ್ಯವನ್ನು ಮಾಡುತ್ತಾ ಜನರ ಆಸಕ್ತಿಯನ್ನು, ಪ್ರೀತಿಯನ್ನು ಹೇಳುತ್ತೇವೆಂದು ಎನ್ನುತ್ತಿರುವಾಗಲೇ ಅವರ ಆಶೆಯು ನಿರಾಶೆಗೆ ಗುರಿಯಾಗಿ ಮತ್ತೆ ತಮ್ಮನ್ನು ತಾವೇ ಮರಣಕ್ಕೆ ಒಪ್ಪಿಸುವಂಥ ಸ್ಥಿತಿಗೆ ಅವರು ಒಳಗಾಗುತ್ತಾರೆ. ಈ ಸಂಗತಿಗಳನ್ನು ಕುರಿತು ಮತ್ತಾಯನು ಬರೆಯುವಾಗ ಇಂದಿನ ವಾಕ್ಯ ಭಾಗದ ಕೊನೆಯಲ್ಲಿ ನಾವು ನೋಡ್ತೇವೆ, ಜಕಾರಿಯನ ಪ್ರವಾದನ ಗ್ರಂಥ 11ನೇ ಅಧ್ಯಾಯ 12 ಮತ್ತು 13ನೇ ವಚನದಲ್ಲಿ, ಅನಂತರ ನಾನು ನಿಮಗೆ ಸರಿಯಾಗಿ ತೋರಿದರೆ ನನಗೆ ಸಂಬಳವನ್ನು ಕೊಡಿರಿ, ಇಲ್ಲವಾದರೆ ಬಿಡಿರಿ ಅನ್ನಲು ಅವರು 30 ತೊಲ ಬೆಳೆಯನ್ನು ತೂಗಿ ನನ್ನ ಸಂಬಳಕ್ಕಾಗಿ ಕೊಟ್ಟರು. ಅವರು ಇವನ ಯೋಗ್ಯ ಇಷ್ಟೇ ಎಂದುಕೊಂಡು ನನಗೆ ಕೊಟ್ಟರು. ಆ ಬಾರಿ ಸಂಬಳವನ್ನು ಯೆಹೋವನು ನೋಡಿ ಅದನ್ನು ಡಬ್ಬಿಗೆ ಹಾಕು ಎಂದು ಅಪ್ಪಣೆ ಮಾಡಿದಾಗ ನಾನು ಆ 30 ತೊಲ ಬೆಳ್ಳಿಯನ್ನು ತೆಗೆದುಕೊಂಡು ಯೆಹೋವನ ಆಲಯದ ಡಬ್ಬಕ್ಕೆ ಹಾಕಿದೆನು ಎಂಬುದಾಗಿ ಅಲ್ಲಿ ನಾವು ನೋಡುತ್ತೇವೆ. ಬೆಲೆ ಇಲ್ಲದಂಥ ಬಹುಮಾನವಾಗಿ 30 ತೊಲೆ ಬೆಳ್ಳಿಯನ್ನು ಪಡಕೊಂಡ ರೀತಿ ಅಲ್ಲಿ ನಾವು ಕಂಡುಕೊಳ್ಳುತ್ತೇವೆ. ಮಾತ್ರವಲ್ಲ, ಮತ್ತಾಯನು ವಿವರಿಸುತ್ತಾನೆ, ಈ ಯೂದನು ಒಂದು ವೇಳೆ ಯೇಸುವನ್ನು ಎಲ್ಲ ಶಿಷ್ಯರಂತೆ, ಇತರ ಶಿಷ್ಯರಂತೆ ಗೌರವಿಸುತ್ತಿದ್ದರೆ, ಅಲಕ್ಷ್ಯ ಮಾಡದೆ ಆತನು ಇರುತ್ತಿದ್ದರೆ, ಇತರ ಶಿಷ್ಯರಂತೆ ಇವನು ಕೂಡ ಸಾಕ್ಷಿಯಾಗಲು ಸಾಧ್ಯತೆ ಇತ್ತು. ಆದರೆ ಆತನು ಸ್ವೇಚ್ಛೆಯಿಂದಲೂ ಎಚ್ಚರಿಕೆಯ ಮಾತನ್ನು ಅಲಕ್ಷಿಸಿದರಿಂದಲೂ ಸ್ವಘಾತಕ್ಕೆ ಅಣಿಯಾದನು. ಅವನ ಪಾಪ ಮಾಡಿದ್ದರಿಂದ ರಕ್ತಸಾಕ್ಷಿಗಳಿಗೆ ಸಿಗಬೇಕಾಗಿದ್ದಂಥ ಸಂತೋಷ, ಸಂತೃಪ್ತಿ, ಸಮಾಧಾನ ಸಿಗದೇ ಹೋಯಿತು. ಕರ್ತನಲ್ಲಿ ಪ್ರಿಯರೇ, ಈ ದಿನದಲ್ಲಿ ಯೂದನು ನಮ್ಮ ಮುಂದೆ ವ್ಯಕ್ತಿಗತವಾಗಿ ಇಲ್ಲದಿದ್ದರೂ ಚರಿತ್ರೆಯ ಮೂಲಕ ಆತನು ನಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿರುತ್ತಾನೆ. ಯೂದನು ಅಪೋಸ್ತಲ ಸಂಖ್ಯೆಯಲ್ಲಿ ಒಬ್ಬನಾಗಿದ್ದನು. ಕ್ರಿಸ್ತನ ಮಾತುಗಳನ್ನು, ಅದ್ಭುತ ಕಾರ್ಯಗಳನ್ನು ಕಣ್ಣಾರೆ ಕಂಡವನಾಗಿದ್ದನು. ಯೇಸು ತನ್ನ ಶಿಷ್ಯರಲ್ಲಿ ಇಬ್ಬಿಬ್ಬರಾಗಿ ಕಳುಹಿಸುವಾಗ ಯೂದನು ಕೂಡ ಒಬ್ಬನಾಗಿದ್ದನು. ಆ ಸಮಯದಲ್ಲಿ ಅವನು ಲೋಕಕ್ಕೆ ಬರಬೇಕಾದ ಕ್ರಿಸ್ತನು ಎಂದು ಸಾಕ್ಷಿ ಕೊಟ್ಟಿರಲೂಬಹುದು. ಯೇಸು ಶಿಷ್ಯರೊಂದಿಗೆ ಕಡೇ ಭೋಜನ ಮಾಡುವಾಗ ಯೂದನು ಕೂಡ ಅವರೊಂದಿಗೆ ಇದ್ದನು. ಆ ಸಮಯದಲ್ಲಿ ನಿಮ್ಮಲ್ಲಿ ಒಬ್ಬನು ನನ್ನನ್ನು ಹಿಡಿದುಕೊಡುತ್ತಾನೆ ಎಂಬುದಾಗಿ ಹೇಳಿದು ಮಾತ್ರವಲ್ಲ, ಅವನು ಹುಟ್ಟದಿದ್ದರೆ ಒಳ್ಳೆದಿತ್ತು ಎಂಬುದಾಗಿ ಆ ಮಾತುಗಳನ್ನು ಕೂಡ ಯೇಸುಸ್ವಾಮಿ ತಿಳಿಸುವಾಗಲೂ ಯೂದನು ಅಲ್ಲಿದ್ದನು. ಆಗ ಶಿಷ್ಯರೆಲ್ಲರೂ ಕಳವಳಗೊಂಡು ಯೇಸುವನ್ನು ಪ್ರಶ್ನೆ ಮಾಡುತ್ತಾರೆ. ಯಾರು ಯಾರು ಎಂಬುದಾಗಿ ಅವರು ಪ್ರಶ್ನೆ ಮಾಡುವಾಗ, ನಾನು ಈ ತುತ್ತನ್ನು ಅದ್ದಿ ಯಾರ ಬಾಯಿಗೆ ಇಡುತ್ತೇನೋ ಅವನೇ ಎಂದು ಹೇಳಿ ಯೇಸು ಯೂದನ ಕಾರ್ಯವನ್ನು ಬೆಳಕಿಗೆ ತರುತ್ತಾನೆ. ಆ ತುತ್ತನ್ನು ಯೂದನು ಪಡಕೊಂಡು ಅಲ್ಲಿಂದ ಆತನು ಪಶ್ಚಾತ್ತಾಪ ಪಡುವುದರ ಬದಲಾಗಿ ಅಲ್ಲಿಂದ ಹೊರಟು ಹೋಗಿ ಬೆಳಕಿನ ರಾಜನಾದ ಕ್ರಿಸ್ತನ ಸಾನ್ನಿಧ್ಯದಿಂದ ಕತ್ತಲೆಯಲ್ಲಿ ಬಂದನು, ಹೊರಕ್ಕೆ ಬಂದನು ಎಂದು ಅಲ್ಲಿ ನಾವು ನೋಡುತ್ತೇವೆ. ಅವನ ದೇಹವೆಲ್ಲ ಕತ್ತಲೆಯಾಗಿತ್ತು, ಮನಸ್ಸು ಕೂಡ ಕತ್ತಲೆಯಾಗಿತ್ತು. ಈ ವಿಷಯ ಆಲೋಚಿಸುವಾಗ ಯೂದನಿಗೆ ತನ್ನನ್ನು ತಾನು ತಿಳುಕೊಳ್ಳುವುದಕ್ಕೂ ತನ್ನ ಅಪರಾಧಕ್ಕೆ ತಕ್ಕ ಮನ್ನಣೆಯನ್ನು ಪಡೆಯುವುದಕ್ಕೂ ಯೇಸುಸ್ವಾಮಿ ಬೇರೆ ಬೇರೆ ಸಂದರ್ಭಗಳನ್ನು ಅವನಿಗೆ ಒದಗಿಸಿಕೊಟ್ಟರು. ಆತನಿಗೆ ತನ್ನನ್ನು ತಿದ್ದುಕೊಳ್ಳುವಂಥ ಅವಕಾಶಗಳಿದ್ದರೂ ಆತನು ಯಾವುದನ್ನೂ ಕೂಡ ಗಮನಕ್ಕೆ ತಾರದೆ ಸ್ವಾರ್ಥದಿಂದ, ದುರಾಶೆಯಿಂದ ತನ್ನ ಸ್ವಾಮಿಯಾದ ಯೇಸುವಿಗೆ ತನ್ನನ್ನು ಒಪ್ಪಿಸಿಕೊಡುವುದರಲ್ಲಿ ಆತನು ಮುಂದಾದನು. ಯೋಹಾನವರ ಸುವಾರ್ತೆ 13ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡುವಾಗ, ಯೇಸು ಕ್ರಿಸ್ತನು ತನ್ನವರನ್ನು ಪ್ರೀತಿಸಿ ಪರಿಪೂರ್ಣವಾಗಿ ಅವರನ್ನು ಪ್ರೀತಿಸುತ್ತಾ ಬಂದನು ಎಂಬುದಾಗಿ ನಾವು ಓದುವಾಗ, ನಮ್ಮ ಕರ್ತನು ಪ್ರೀತಿಸಿದರಲ್ಲಿ ಶಿಷ್ಯನಾದ ಯೂದನೂ ಕೂಡ ಇದ್ದನು ಎಂಬುದಾಗಿ ನಾವು ಗಮನಿಸಿಕೊಳ್ಳುತ್ತೇವೆ. ಕೊನೆಯಲ್ಲಿ ಯೂದನು ಪಶ್ಚಾತ್ತಾಪ ಪಟ್ಟನೆಂಬುದಾಗಿ ನಾವು ಓದ್ತೇವೆ. ಆದರೆ ಪಶ್ಚಾತ್ತಾಪ ಪಟ್ಟವನ ಜಾಗದಲ್ಲಿ ಅನುಭವಿಸಬೇಕಾಗಿದ್ದಂಥ ನಿತ್ಯ ಸಂತೋಷವು ಅವನಿಗೆ ಸಿಕ್ಕಲಿಲ್ಲ. ಕಾರಣ, ಯೇಸುವಿನ ವ್ಯಕ್ತಿತ್ವದೊಂದಿಗೆ ಆತನ ಸ್ನೇಹ ಕಂಡು ಬರಲಿಲ್ಲ. ಪ್ರಿಯರೇ, ಪೇತ್ರನು ಯೇಸುವನ್ನು ಅಲ್ಲಗಳೆದಾಗ ಆತನು ಪಶ್ಚಾತ್ತಾಪಟ್ಟು ಯೇಸು ಸ್ವಾಮಿಯನ್ನು ದೃಷ್ಟಿಸಿದಂತೆ ಯೂದನು ಕೂಡ ಆ ಸಮಯದಲ್ಲಿ ಯೇಸುವನ್ನು ದೃಷ್ಟಿಸಿ ಜೀವವನ್ನು ಪಡ್ಕೊಳ್ಳುವಂಥ ಒಂದು ಸಂದರ್ಭ ಇತ್ತು, ಅವಕಾಶ ಇತ್ತು. ಆದರೆ ಅವನು ಯಾರ ಬಳಿಯಲ್ಲಿ ಹಣವನ್ನು ಪಡ್ಕೊಂಡಿದ್ದಾನೋ ಆ ಜನರ ಬಳಿಗೆ ಹೋಗಿ ತನ್ನ ತಪ್ಪನ್ನು ಅರಿಕೆ ಮಾಡುತ್ತಾನೆ. ಅವರಿಂದ ಯಾವ ಕ್ಷಮೆಯೂ ಸಿಗಲಿಲ್ಲ. ಎಲ್ಲಿ ಹೋಗಿ ತನ್ನ ಪಾಪವನ್ನು ಅಥವಾ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಅರಿಕೆ ಮಾಡಬೇಕಾಗಿತ್ತೋ ಅಲ್ಲಿ ಹೋಗದೆ ತಪ್ಪಾದ ವ್ಯಕ್ತಿಗಳ ಬಳಿಗೆ ಹೋಗಿ, ಅಂದರೆ ಆತನು ವ್ಯವಹಾರ ಮಾಡಿದಂಥ ಯಾಜಕರ ಬಳಿಗೆ ಹೋಗಿ ಆತನು ತನ್ನ ತಪ್ಪನ್ನು ಅರಿಕೆ ಮಾಡಿದಾಗ ಅವರಿಂದ ಆತನಿಗೆ ಯಾವ ಕ್ಷಮೆಯೂ ಸಿಗಲಿಲ್ಲ. ಬದಲಾಗಿ ಅವರು ಹೇಳಿದಂಥ ಮಾತು, ಅದು ನಮಗೇನು, ನೀನೇ ನೋಡಿಕೋ, ಅದು ನಮಗೇನು, ನೀನೇ ನೋಡಿಕೋ ಎಂಬ ಉತ್ತರ ಅವನಿಗೆ ಸಿಕ್ಕಿತು. ನಮ್ಮ ಈ ಲೋಕದ ಜೀವನದಲ್ಲಿ ನಮಗೆ ಎಷ್ಟೋ ಜನ ಸ್ನೇಹಿತರಿರಬಹುದು, ಎಷ್ಟೋ ಜನ ನಮ್ಮ ಹಿತವನ್ನು ಬಯಸುವವರು ಇರಬಹುದು. ನಮ್ಮ ಅನೇಕ ವೇಳೆ ನಮ್ಮ ಪಾಪಕ್ಕೂ ಕೆಟ್ಟತನಕ್ಕೂ ಪ್ರೇರೇಪಿಸುವಂಥ ದುಷ್ಟ ಶಕ್ತಿಗಳು ನಮ್ಮ ಮಧ್ಯೆ ಇರಬಹುದು. ಆದರೆ ಕೊನೆಯಲ್ಲಿ ಎಲ್ಲರಿಂದಲೂ ಕೈ ಬಿಡಲ್ಪಟ್ಟವರಾಗಿ, ಅದು ನಮಗೇನು, ನೀನೇ ನೋಡಿಕೋ ಎಂಬ ಉತ್ತರ ನಮಗೆ ಸಿಕ್ಕಬಹುದು. ಪ್ರಿಯರೇ, ಅದೇ ಮಾತು ಇಂದು ಯೂದನಿಗೆ ಸಿಕ್ಕಿತು. ಅವನು ಲೋಕವನ್ನು ಹಣವನ್ನು ಪ್ರೀತಿಸಿ ತನ್ನ ಜೀವಕ್ಕೆ ನಿತ್ಯವಾದ ಶಿಕ್ಷೆಯನ್ನು ಅನುಭವಿಸಿದನು. ಯೂದನ ಕ್ರಿಯೆಯು ಯೇಸುವಿನ ಪಾಲಿಗೆ ಧರ್ಮಶಾಸ್ತ್ರದ ನೆರವೇರಿಕೆಯಾಗಿದ್ದರೂ ನಮ್ಮ ಚರಿತ್ರೆಯಲ್ಲಿ ಇದು ನಮಗೆ ದೊಡ್ಡ ಪಾಠವನ್ನು ಕಲಿಸುವಂಥದ್ದಾಗಿದೆ. ಏನೆಂದರೆ, ಯೇಸುವನ್ನು ವಿರೋಧಿಸುವುದರಿಂದ ಸಿಕ್ಕುವ ಪಾಲು ಏನು ಎಂಬುದನ್ನು ನಾವು ತಿಳಿಯುತ್ತೇವೆ. ತನ್ನ ಹೃದಯವನ್ನು ದೇವರಿಗೆ ಒಪ್ಪಿಸದೆ ಲೋಕಕ್ಕೆ ಒಪ್ಪಿಸುವವನ ಅವಸಾನವು ಇದೇ ರೀತಿ ಭಯಂಕರವಾಗಿರುತ್ತದೆ ಎಂಬುದನ್ನು ನಾವು ತಿಳಿಯಬಹುದು. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಾವೀಗ ಕೇಳಿದಂಥ ಈ ಮಾತಿನ ಮೂಲಕ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ದಿನನಿತ್ಯದ ಕಾರ್ಯಕ್ರಮವನ್ನು ದೃಢವಾಗಿ ನಂಬಿಕೆಯಿಂದ ನಮ್ಮ ಕರ್ತನ ಕೈಗಳಲ್ಲಿ ಒಪ್ಪಿಸುವುದು ಆದರೆ ಜಯವು ನನ್ನದು ನಮ್ಮದು ಆಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಮೃತ್ಯುಂಜಯನಾದ ಮರಣವನ್ನು ಜಯಿಸಿ ಜಯವೀರನಾಗಿ ಎದ್ದು ಬಂದಂಥ ಯೇಸು ಆತನು ತೋರಿಸಿದಂತಹ ಮಾರ್ಗದಲ್ಲಿ ನಾವು ಮುನ್ನಡೆಯುವ ಹಾಗೆ ದೇವರು ನಮಗೆ ಸಹಾಯ ಮಾಡಲಿ. ಮಾತ್ರವಲ್ಲ, ಯೇಸುವನ್ನು ಅನುಸರಿಸಿ ಆತನ ಭಕ್ತರಾಗಿ, ಆತನ ಮಕ್ಕಳಾಗಿ, ಆತನ ಸೇವಕರಾಗಿ ಈ ಲೋಕದ ಜೀವಿತವನ್ನು ಮುನ್ನಡೆಸುವ ಆ ಮೂಲಕ ದೇವರಿಗೆ ನಾವೆಲ್ಲರೂ ಕೂಡ ಮಹಿಮೆಯನ್ನು ತರುವ ದೇವರು ನಮ್ಮೆಲ್ಲರೂ ಕೂಡ ಸಹಾಯ ಮಾಡಲಿ. ಆಮೆನ್. ಪ್ರಾರ್ಥನೆ ಮಾಡೋಣ. ಸ್ತುತಿ ಪಾತ್ರನಾದ ಪ್ರಭುವೇ, ನಮ್ಮ ರಕ್ಷಕನಾಗಿರುವ ಯೇಸು ಸ್ವಾಮಿ, ಯೂದನ ಬಗ್ಗೆ ನಾವು ಇಂದು ಆಲೋಚಿಸುವ ಹಾಗೆ, ತಿಳಿಯುವ ಹಾಗೆ ಕೊಟ್ಟಂಥ ಸಂದರ್ಭಕ್ಕಾಗಿ ನಾವು ವಂದಿಸುತ್ತೇವೆ. ಇದನ್ನು ಬರೇ ಕೇಳುವವರಾಗಿ ಅಥವಾ ಅದನ್ನು ನಮ್ಮ ಜೀವಿತದಲ್ಲಿ ಅನುಷ್ಠಾನಕ್ಕೆ ತರದೇ ಇರುವುದಾದರೆ ಏನೂ ಪ್ರಯೋಜನವಿಲ್ಲ. ಇದನ್ನು ಅರಿತುಕೊಂಡು ಈ ಮೂಲಕ ನಮ್ಮನ್ನು ತಿದ್ದಿಕೊಳ್ಳಿಕ್ಕಾಗುವಂತೆ, ನಿನ್ನ ಸಾಕ್ಷಿಯ ಮಕ್ಕಳಾಗಿ ಜೀವಿಸಲಿಕ್ಕಾಗುವಂತೆ, ನಿನ್ನನ್ನು ಮಹಿಮಪಡಿಸಲಿಕ್ಕಾಗುವಂತೆ, ನೀನು ನಮ್ಮಲ್ಲಿಟ್ಟಂಥ ಉದ್ದೇಶ ನೆರವೇರಿಸಲಿಕ್ಕಾಗುವಂತೆ ನಮ್ಮೆಲ್ಲರನ್ನು ನೀನು ನಿನ್ನ ಆತ್ಮನ ಮೂಲಕ ತುಂಬಿಸಿ ಬಲಪಡಿಸಿ ನಿನ್ನ ಮಹಿಮೆಗಾಗಿ ಉಪಯೋಗಿಸು. ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.